ಎಲ್ಲ ತಾಯಂದಿರೇ, ಮಿಸ್ ಮಾಡದೆ ಈ ಸ್ಟೋರಿ ನೋಡಿ. ಮೈಸೂರಿನಲ್ಲಿ ಮಹಾ ಡ್ರಾಮಾ ನಡೆದಿದೆ. ಇದು ತಾಯಿ ಮತ್ತು ಮಗಳ ನಡುವೆ ನಡೆದಂತಹ ರಂಪಾಟ. ಇದು ಮೈಸೂರಿನ ಮಹಾಡ್ರಾಮದ ಹಿಂದಿರೋ ಅಸಲಿಯತ್ತು. ತಾಯಿ ಬೇಡ, ರಾಣಿ ಮೇಡಮ್ಮೇ ಬೇಕು ಅಂತ ಯುವತಿ ಹಠ.
ಬೇಡ, ನನಗಿದು ಒಳ್ಳೆ ಜಾಗನೇ, ಒಳ್ಳೆ ಇದ್ರಲ್ಲೇ ನಾನು ಬೆಳೀತಾ ಇರೋದು.
ಆಯ್ತು, ನನ್ಗೂ ಆಯ್ತಪ್ಪ.
ಬೇಡ ಬೇಡ, ನಾನು ಇದೆಲ್ಲದಕ್ಕೂ ಹೊಂದ್ಕೊಂಡಿದ್ದೀನಿ, ನನಗೆಲ್ಲದಕ್ಕೂ ಹೇಳ್ಕೊಟ್ಟಿದ್ದಾರೆ.
ನಾನ್ ಹೇಳ್ತಾರೆ ನಿಂಗೆ ಅರ್ಥ ಐತೆ ಆಯ್ತಾ?
ಮಗಳ ಬಗ್ಗೆ ತಾಯಿಯ ಆತಂಕವೇನು? ಯುವತಿ ಹೇಳಿದ್ದೇನು?
ನೀನ್ ಯಾಕೆ ಈ ಥರ ಎಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ದೀಯ? ಆ ಥರದವ್ರು ಏನಲ್ಲ ಅವರು.
ಬರ್ಕೋರೆ ಮಾತಾಡ್ತಿಲ್ಲ, ನೀನು ಬರ್ಕೊಟ್ಟಿದ್ದು.
ಅಲ್ಲ, ನೀನು ಅವ್ರ ಬಗ್ಗೆ ಮಾತಾಡ್ಲೇಬೇಡಮ್ಮ.
ಮರಳಿ ಬಾ ಮಗಳೇ. ವೀಕ್ಷಿಸಿ ಬೆಳಗ್ಗೆ ಹತ್ತು ಗಂಟೆಗೆ.